ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಕೃಷ್ಣನ ಸಲಹೆ ಹಾಗೆ ದ್ರುಪದನ ಇನ್ನೊಬ್ಬ ಮಗಳು, ಅಂದರೆ ದ್ರೌಪದಿ ಅಲ್ಲದೆ ಇನ್ನೊಂದು ಮಗಳಿರ್ತಾಳೆ, ಅವಳನ್ನು ಗಂಡು ಮಗು ಥರ ಸಾಕಿ ಬೆಳೆಸಿರ್ತಾರೆ, ಅವಳಿಗೆ ಮದುವೆನೂ ಮಾಡಿರ್ತಾರೆ. ಆದರೆ ಈಗ ಆ ಹುಡುಗಿ ಬರೋದ್ರಿಂದ ತನ್ನ ವಂಶದ ಗುಟ್ಟು ಬಯಲಾಗತ್ತೆ ಅಂತ ಹೇಳಿಬಿಟ್ಟು ಆ ಶಿಖಂಡಿ ಏನು ಮಾಡಿರ್ತಾನೆ, ಪ್ರಾಣತ್ಯಾಗ ಮಾಡಬೇಕು ಅಂತ ಹೊರಟಾಗ ಅಲ್ಲಿಗೆ ಕೃಷ್ಣ ಬಂದಿರ್ತಾನೆ. ಅವನು ದ್ರೋಣರ ಹತ್ರ ಹೋಗು ನೀನು, ಅವರು ಒಬ್ಬ ಹೆಂಗಸನ್ನು ಗಂಡಸಾಗಿ ಮಾಡಬಲ್ಲಂತಹ ಛಾತಿ ಇರೋರು ಅಂಥೇಳಿ ಕೂಡ ಹೇಳ್ತಾರೆ. ಹಾಗೆಯೇ ಆ ಶಿಖಂಡಿ ದ್ರೋಣರ ಹತ್ರಕ್ಕೆ ಬರ್ತಾನೆ. ಅವರು ಒಬ್ಬ ಯಕ್ಷ ಇದ್ದಾನೆ, ಅವನು ನಿನ್ನನ್ನು ಹುಡುಗನನ್ನಾಗಿ ಪರಿವರ್ತನೆ ಮಾಡ್ತಾನೆ, ಅಲ್ಲಿ ಹೋಗು ಅಂತ ಹೇಳಿಬಿಟ್ಟು ಹೇಳ್ತಾರೆ. ಇದೆಲ್ಲ ಹಳೆ ಕತೆ. ಇನ್ನು ದ್ರೋಣಾಚಾರ್ಯರಿಗೆ ಸ್ವಲ್ಪ ಸಿಟ್ಟು ಬಂದಿರುತ್ತೆ ಬೇರೆ ವಿಚಾರಕ್ಕೆ, ಏನು ಅಂತ ಮುಂದೆ ಬರುತ್ತೆ. ಅವರು ನೋಡಲಿಕ್ಕೆ ಸಮಾಧಾನ ಚಿತ್ರ ಹಾಗೆ ಕಂಡರೂ ಕೂಡ ಒಳಗಡೆನೆ ಅವ್ರ ಮನಸ್ಸು ಕುದೀತಾ ಇರುತ್ತೆ. ಏನೋ ಒಂದನ್ನು ನಿರ್ಧಾರ ಮಾಡಿಕೊಂಡು ನಿಶ್ಚಯಪೂರ್ವಕವಾಗಿ ಅವರು ತಮ್ಮ ರಥವನ್ನು ಹತ್ತುತ್ತಾರೆ. ಅಷ್ಟೊತ್ತಿಗೆ ಮಳೆ ಬಂದು ನಿಂತು ಹೋಗಿರುತ್ತೆ. ದಾರಿಗಳಲ್ಲೆಲ್ಲ ಜನರ ತಿರುಗಾಟಕ್ಕೆ ಮುಕ್ತವಾಗಿ ಸ್ವಚ್ಛವಾಗಿರುತ್ತೆ. ಗಂಗಾ ನದಿ ಕೂಡ ಮಳೆಗಾಲದಲ್ಲಿ ಇದ್ದ ಹಾಗೆ ಬೋರ್ಗರೆದು ಹರಿತಾ ಇರೋದಿಲ್ಲ. ಪ್ರಶಾಂತವಾಗಿ ದೋಣಿಗಳ ಸಂಚಾರಕ್ಕೆ ಅನುಕೂಲ ಆಗುವ ಹಾಗೆ ಹರಿತಾ ಇರುತ್ತೆ ನಿಧಾನವಾಗಿ. ಹಿಂದಿನ ದಿವಸ ಏನಾಗಿರುತ್ತೆ, ಕಾಂಪಿಲ್ಯದಿಂದ ಕೆಲವಾರು ದೋಣಿಗಳು ಬಂದಿರುತ್ತೆ. ಆ ದೋಣಿಗಳಲ್ಲಿ ಒಬ್ಬ ಅಂದರೆ ಒಂದು ಬ್ರಾಹ್ಮಣ ಪಂಡಿತರ ಗುಂಪು ಬಂದಿರುತ್ತೆ. ಅದರ ಜೊತೆಗೆ ಒಬ್ಬ ಮಂತ್ರಿ ಇರ್ತಾನೆ. ಅವ್ರು ಬಂದಿರೋದು ಏಕೆ ಅಂತಂದರೆ, ಚೈತ್ರ ಶುದ್ಧದಲ್ಲಿ ಆ ಯಜ್ಞಸೇನ ದ್ರುಪದನ ಮಗಳು ದ್ರೌಪದಿಯ ಸ್ವಯಂವರಕ್ಕೆ ಕುರುಕುಲದ ರಾಜಕುಮಾರರನ್ನು ಆಹ್ವಾನಿಸೋದು ಅವರ ವಿಚಾರವಾಗಿರುತ್ತೆ. ಸ್ವಯಂವರದ ಔತಣವನ್ನು ಈ ಮಂಡಳಿಯವರು ತಂದಿದ್ದಾರೆ ಅನ್ನೋ ಸುದ್ದಿ ಹಸ್ತಿನಾಪುರದಲ್ಲಿ ಎಲ್ಲ ಕಡೆಗೂ ಹರಡುತ್ತೆ. ಆ ವಿಷಯ ಆಚಾರ್ಯರ ಕಿವಿಗೂ ಕೂಡ ಬಿದ್ದಿರುತ್ತೆ. ಆವತ್ತಿನ ದಿವಸ ಬೆಳಗ್ಗೆ ಆ ಯುವರಾಣಿ ಭಾನುಮತಿ ಅವರ ಬಳಿಗೆ ಈ ಸುದ್ದಿಯನ್ನು ತಂದಿರ್ತಾಳೆ. ಆಚಾರ್ಯರಿಗೆ ಕಾಂಬೋಜದ ಈ ಸುಂದರ ರಾಜಕುಮಾರಿ ಅಂದರೆ ತಮ್ಮ ಸ್ವಂತ ಮಗಳು ಅನ್ನೋ ಹಾಗೆ ವಾತ್ಸಲ್ಯ ಇರುತ್ತೆ. ಅವಳು ಸದಾ ಉಲ್ಲಾಸಪೂರ್ಣವಾಗಿರ್ತಾ ಇರ್ತಾಳೆ. ಹಿಂದೆ ಮುಂದೆ ಯೋಚಿಸದೆ ಮುನ್ನುಗ್ಗುವಂತಹ ಧೀರ ಸ್ವಭಾವ ಇರುತ್ತೆ. ಅವಳು ತನ್ನ ಗಂಡ ದುರ್ಯೋಧನನಲ್ಲಿ ಬರೀ ತುಂಬಿಕೊಂಡು ಹೋಗಿದ್ದ ಅಧಿಕಾರ ದಾಹವನ್ನು ಸ್ವಲ್ಪ ಕಡಿಮೆ ಮಾಡಿ ಉಲ್ಲಾಸವನ್ನು ತರ್ತಾ ಇರ್ತಾಳೆ. ಅವಳ ತಂದೆಗೂ ಮತ್ತು ದ್ರೋಣಾಚಾರ್ಯರಿಗೂ ಬಹಳ ಗೆಳೆತನ ಇರುತ್ತೆ. ಅವಳ ಅಕ್ಕ ಅವಳನ್ನು ಮೊದಲು ದುರ್ಯೋಧನನಿಗೆ ಕೊಟ್ಟಿರ್ತಾರೆ. ಅವಳು ಮೊದಲನೇ ಹೆಂಡತಿ. ಅವಳು ಸತ್ತ ಮೇಲೆ ಈ ಹುಡುಗಿನ ಮತ್ತೆ ತರಲಿಕ್ಕೆ ಈ ಮದುವೆಯನ್ನು ಕುದುರಿಸೋದು ಕೂಡ ದ್ರೋಣಾಚಾರ್ಯರು. ಹಾಗಾಗಿ ಆ ಹುಡುಗಿ ಮೇಲೆ ಅವರಿಗೆ ಒಂದು ರೀತಿಯ ವಾತ್ಸಲ್ಯ ಇರುತ್ತೆ. ತನ್ನ ಸರಳ ಸ್ವಭಾವದಿಂದ ಅವಳು ತನ್ನ ಹಠಮಾರಿ ಗಂಡನನ್ನು ಪೂಜೆ ಮಾಡ್ತಾ ಇರ್ತಾಳೆ. ಅವನ ಸಾಹಸಗಳಿಂದ ತಾನು ಹಿಗ್ಗುತ್ತಾ ಇರ್ತಾಳೆ. ಅವನಿಗೆ ಸಂಪೂರ್ಣ ವಶಳಾಗಿ ವಿಧೇಯಳಾಗಿರ್ತಾಳೆ. ಕೆಲವು ಸಲ ಅವನನ್ನು ಕೂಡ ಸಮಾಧಾನ ಮಾಡ್ತಾ ಇರ್ತಾಳೆ. ಈ ರೀತಿ ತನ್ನನ್ನು ಮೆಚ್ಚಿ ಪ್ರಶಂಸೆ ಮಾಡೋ ಒಲವಿನ ಹೆಂಡತಿಯ ತೋಳುಗಳಲ್ಲಿ ಅವನಿಗೆ ಸಮಾಧಾನ ಕೂಡ ಸಿಗ್ತಾ ಇರುತ್ತೆ. ಸ್ವಯಂವರಕ್ಕೆ ತನ್ನ ಗಂಡ ಹೋಗ್ತಾನೆ ದ್ರೌಪದಿಯನ್ನು ಗೆಲ್ಲಕ್ಕೆ ಅಂತ ವಿಷಯ ಗೊತ್ತಾದಾಗ ಅವಳ ಸುಖ ಪ್ರಪಂಚದಲ್ಲಿ ಒಂದು ಬಿರುಕು ಬಿಟ್ಟ ಹಾಗೆ ಅವಳಿಗೆ ಭಾಸವಾಗುತ್ತೆ. ಈ ಸನ್ನಿವೇಶ ಅವಳನ್ನು ಹುಚ್ಚಿಯನ್ನಾಗಿ ಮಾಡುತ್ತೆ. ಬರಲಿರೋ ವಿಪತ್ತನ್ನು ಆಚಾರ್ಯರಿಗೆ ತಿಳಿಸಿ ಮಧ್ಯಪ್ರವೇಶ ಮಾಡಿ ಅಂತ ಕೇಳೋಕ್ಕೆ ಆ ಹುಡುಗಿ ಅವರ ಹತ್ರ ಬಂದಿರ್ತಾಳೆ. ಇದೆಲ್ಲ ತಿಳ್ಕೊಂಡು ಅವ್ರಿಗೆ ಮನಸ್ಸಿಗೆ ಬಹಳ ಸಂತಾಪ ಆಗಿರುತ್ತೆ, ಬೇಜಾರಾಗಿರುತ್ತೆ. ಈ ಸುದ್ದಿಯನ್ನು ಕೇಳಿ ಆಚಾರ್ಯರಿಗೆ ತಲ್ಲಣಿಸೋ ಹಾಗೆ ಆಗೋಗುತ್ತೆ. ಯಾಕೆಂದರೆ ಈ ಮುಗ್ಧಳು ಮಧುರಳಾದ ಭಾನುಮತಿ ಎಷ್ಟು ಒಳ್ಳೆಯ ಹೆಂಡತಿಯವಳು, ಅದು ಅಂತಹ ವೀರನಾದ ದುರ್ಯೋಧನನಿಗೆ ನಾನು ಈ ಮದುವೆ ಮಾಡಿದ್ದು ವ್ಯರ್ಥ ಆಯ್ತಲ್ಲ, ಅವನನ್ನು ವೀರಾದಿ ವೀರನನ್ನಾಗಿ ಮಾಡೋಕ್ಕೆ ತಾವೇ ಎಷ್ಟು ಕಾಲ ಹಾಳು ಮಾಡಿದ್ರು, ಎಷ್ಟು ಶಕ್ತಿ ವ್ಯರ್ಥ ಮಾಡಿದ್ದಾಯಿತು. ಆಚಾರ್ಯರಿಗೆ ಒಂದು ನಿಟ್ಟುಸಿರು ಬರುತ್ತೆ. ತನ್ನ ಶ್ರದ್ಧಾಳು ಶಿಷ್ಯ ಅರ್ಜುನ ಬದುಕಿದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತಲ್ಲ ಅನಿಸುತ್ತೆ ಅವನಿಗೆ. ಈಗ ತನ್ನ ಬದ್ಧವೈರಿ ಈ ದ್ರುಪದ, ಅವನನ್ನು ತನ್ನ ಶಿಷ್ಯ ಒಬ್ಬ ಸೋಲಿಸಿ ಅವನ ಗರ್ವಗ್ರಂಥಿಯಾದ ಮಗಳು ದ್ರೌಪದಿಯನ್ನು ಕೈ ಹಿಡ್ಕೊಂಡಿದ್ದಿದ್ರೆ ಆಚಾರ್ಯರಿಗೆ ಬಹಳ ಸಂತೋಷ ಆಗ್ತಿತ್ತು. ಆದರೆ ಒಬ್ಬ ಸಾಮಾನ್ಯ ಕನ್ಯಾರ್ಥಿ ಥರ ಈ ದುರ್ಯೋಧನ ಹೋಗೋದ, ಅದು ತನ್ನ ಹೆಸರಿಗೆ ತನ್ನ ಹೆಮ್ಮೆಗೆ ಎಷ್ಟು ಕುಂದು ತರುತ್ತಲ್ವಾ ಅಂತ ಅವ್ರು ಭಾವಿಸ್ತಾರೆ. ಈ ಸುದ್ದಿ ಕೇಳಿದ ತಕ್ಷಣ ಅವರು ನಿರ್ಧಾರ ಮಾಡ್ಕೊಳ್ತಾರೆ, ದುರ್ಯೋಧನ ಸ್ವಯಂವರಕ್ಕೆ ಹೋಗದೇ ಇರೋ ಹಾಗೆ ತಡಿಬೇಕು, ಏನಾದರೂ ಮಾಡಬೇಕು. ಇಂತಹ ಅವಮಾನ ಆಗೋಕ್ಕೆ, ಅಂದರೆ ಆ ಯುವರಾಜನಿಗೆ ಇಂತಹ ಅವಮಾನ ಆಗೋಕ್ಕೆ ತಾತ ಭೀಷ್ಮರು ಒಪ್ತಾರ? ನಿಜವಾಗ್ಲೂ ಒಪ್ಪಲಿಕ್ಕಿಲ್ಲ ಅಂತ ಏನೋ ಒಂದು ಒಳಗಡೆ ಒಂದು ಮನಸ್ಸು ಅವ್ರಿಗೆ ಭರವಸೆ ಕೊಡುತ್ತೆ. ಇವರು ಕೂತಿದ್ದ ರಥ ಅರಮನೆ ಕಡೆ ವೇಗವಾಗಿ ಚಲಿಸ್ತಾ ಇರುತ್ತೆ. ಹಾಗೆ ಆಚಾರ್ಯರ ಮನಸ್ಸು ಕೃಷ್ಣವಾಸುದೇವನ ಕಡೆಗೆ ಹರಿತಾ ಹೋಗುತ್ತೆ. ತಾವು ಹಿಂದೆ ತಿಳಿದಿದ್ದ ಹಾಗೆಯೇ ಕೃಷ್ಣ ವಾಸುದೇವ ತಮ್ಮ ಶತ್ರು ಅಲ್ಲ, ತಮ್ಮಲ್ಲಿ ಅಪಾರ ಗೌರವ ಇರೋ ಒಬ್ಬ ಗೆಳೆಯ, ತಮ್ಮನ್ನು ಗುರುತಿಸಿ ಗೌರವಿಸುವಷ್ಟು ವಿವೇಕ ಬುದ್ಧಿ ಅವನಿಗಿದೆ, ಉತ್ತಮವಾದ ಯೋಧ, ಹೆಂಗಸನ್ನು ಗಂಡಸಾಗಿ ಮಾಡಬಲ್ಲ ಗುರು ಅಂತ ನನ್ನ ಬಗ್ಗೆ ಅವನಿಗೆ ಸದಭಿಪ್ರಾಯ ಇದೆ. ಆ ತರುಣ ಗೊಲ್ಲ ವಾಸುದೇವ ನಿಜವಾಗ್ಲೂ ಒಳ್ಳೆಯವನು. ಅವನು ಹಸ್ತಿನಾಪುರಕ್ಕೆ ಬಂದಾಗ ನಾನು ಅವನನ್ನು ನೋಡೋ ಅವಕಾಶ ಮಾಡಿಕೊಂಡಲಿಲ್ಲ, ತಪ್ಪು ಮಾಡಿದೆ ಅಂತ ಈಗ ದ್ರೋಣರಿಗೆ ಹಳಹಳಿಸುವ ಹಾಗೆ ಆಗುತ್ತೆ. ಮತ್ತೆ ಅವ್ರ ಮನಸ್ಸು ದುರ್ಯೋಧನನ ಕಡೆಗೆ ಹೋಗುತ್ತೆ, ಅವನು ಮಾಡಲಿದ್ದ ಈ ಅವಿವೇಕದ ಕಡೆನೂ ಹೋಗುತ್ತೆ. ಅಂದರೆ ತಮ್ಮ ಮಾತನ್ನು ಕೇಳದೆ ತನ್ನ ಶಿಷ್ಯ ಸ್ವಯಂವರಕ್ಕೆ ಹೋಗೋದಾದರೆ ತಾನು ಈ ಕುರುಕುಲದವರನ್ನು ಕೈ ಬಿಟ್ಟು ಹೋಗಿಬಿಡಬೇಕು, ತಾನು ಅಂದರೆ ಏನು ಸಾಮಾನ್ಯನ ಅದ್ವಿತೀಯ ಯೋಧ, ಪರಶುರಾಮರ ಶಿಷ್ಯ, ಆತ್ಮಗೌರವವನ್ನು ಕಳ್ಕೊಂಡು ಸ್ಥಾನ ಮಾನ ಐಶ್ವರ್ಯ ಗಳಿಸೋಕ್ಕೆ ಚಿಂತೆ ಮಾಡಿದ ಬ್ರಾಹ್ಮಣ, ಹಾಗೆ ಅವನ್ನೆಲ್ಲ ಗಳಿಸಿದ್ದೂ ಉಂಟು. ಈಗ ಈ ದುರ್ಯೋಧನ ದ್ರೌಪದಿಯನ್ನು ಮದುವೆ ಆದರೆ ತಾನು ಹಸ್ತಿನಾಪುರವನ್ನು ಬಿಟ್ಟು ಹೋಗೋದು ಖಂಡಿತ, ಏಕೆಂದರೆ ಅವಳು ತನ್ನ ಶತ್ರುವಿನ ಮಗಳು ಅಂಥೇಳಿ ಅವರು ಯೋಚನೆ ಮಾಡ್ಕೊಳ್ತಾರೆ. ಅಷ್ಟೊತ್ತಿಗೆ ಅವರ ರಥ ರಾಜ್ಯಸಭೆ ಹತ್ತಿರಕ್ಕೆ ಬರುತ್ತೆ. ಇವ್ರು ಬರೋಷ್ಟೊತ್ತಿಗೆ ಆಗಲೇ ರಾಜ್ಯಸಭೆ ಈ ವಿಷಯವನ್ನು ಕುರಿತು ಚರ್ಚೆ ಮಾಡ್ತಾ ಇರುತ್ತೆ. ತಾತ ಭೀಷ್ಮರು ತಮ್ಮ ಸಿಂಹಾಸನದಲ್ಲಿ ಕೂತಿರ್ತಾರೆ. ಎತ್ತರವಾಗಿ ಗಂಭೀರವಾಗಿ ನೆಟ್ಟಗೆ ಕೂತಿರ್ತಾರೆ. ಅವರ ಪಕ್ಕದಲ್ಲಿದ್ದ ಇನ್ನೊಂದು ಸಿಂಹಾಸನದಲ್ಲಿ ಕುರುಡು ದೊರೆ ಧೃತರಾಷ್ಟ್ರ ತನ್ನ ಕುರುಡು ಕಣ್ಣನ್ನು ಆ ಕಡೆ ಈ ಕಡೆ ತಿರುಗಿಸ್ಕೊತ ಯಾರನ್ನೋ ನೋಡ್ಕೊತ ಕೂತಿರ್ತಾನೆ. ತಾವು ಮತ್ತು ಆಚಾರ್ಯ ಭೀಷ್ಮರು ಇಬ್ಬರೂ ಸೇರಿ ಕಟ್ಟಿರೋ ಈ ಮಹಾ ಸಾಮ್ರಾಜ್ಯಕ್ಕೆ ಇಂಥ ದಯನೀಯವಾದ ಮೂರ್ತಿ ರಾಜ ಅಲ್ವಾ ಅಂತ ಅಂದ್ಕೊಂಡು ಅವ್ರಿಗೆ ಒಂಥರ ಕಿರಿಕಿರಿ ಆಗೋಕ್ಕೆ ಪ್ರಾರಂಭ ಆಗುತ್ತೆ. ತಂದೆ ಪಕ್ಕದಲ್ಲಿ ಯುವರಾಜ ದುರ್ಯೋಧನ ಕೂತಿರ್ತಾನೆ. ಅವನ ಕಣ್ಣನ್ನು ನೋಡಿದ್ರೆ ಜಗಳ ಆಡಲಿಕ್ಕೆ ಕಾಲು ಕೆರಿತಾ ಇರೋನ್ ಹಾಗೆ ಇರುತ್ತೆ. ಅವನ ಪಕ್ಕದಲ್ಲಿ ತೆಳುವಾದ ಹಸಿದ ಹುಲಿಯ ಹಾಗಿದ್ದ ದುಶ್ಯಾಸನ ಇರ್ತಾನೆ. ಎಲ್ಲರನ್ನೂ ಎಚ್ಚರಿಕೆಯಿಂದ ತಿರುಗಿ ತಿರುಗಿ ಪರಿಶೀಲನೆ ಮಾಡ್ತಾ ಇರ್ತಾನೆ ದುಶ್ಯಾಸನ. ಅವನ ಪಕ್ಕದಲ್ಲಿ ದೊರೆಯ ಮೈದುನ ಅಂದರೆ ದುರ್ಯೋಧನನ ಸೋದರ ಮಾವ ಗಾಂಧಾರದ ರಾಜಕುಮಾರಿ ಶಕುನಿನೂ ಇರ್ತಾನೆ. ಅವನದು ದಪ್ಪ ಮೈ, ಬೆಣ್ಣೆಯ ಹಾಗೆ ನಯಗಾರಿಕೆ, ಬಹಳ ಸಜ್ಜನನ ಹಾಗೆ ಕಪಟವಾದ ವೇಷ ಹಾಕ್ಕೊಂಡಿರ್ತಾನೆ. ಆಳವಾದ ಚಿಕ್ಕ ತುಂಟ ಕಣ್ಣುಗಳು ಅವನಿಗಿರುತ್ತೆ. ಇನ್ನು ಅವನ ಪಕ್ಕದಲ್ಲಿ ಸೂತಪುತ್ರ ಕರ್ಣ ಇರ್ತಾನೆ. ಅವನು ಬಹಳ ತೇಜೋವಂತ. ಇಷ್ಟು ಸುಲಭವಾಗಿ ನಿರ್ಣಯ ಮಾಡಬಹುದಾದ ವಿಷಯಕ್ಕೆ ಇಷ್ಟ್ಯಾಕೆ ದೀರ್ಘ ಚರ್ಚೆ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಅಸಮಾಧಾನ ಅವನ ಕಣ್ಣಲ್ಲಿ ಮಿನುಗ್ತಾ ಇರುತ್ತೆ. ಅವನ ಪಕ್ಕದಲ್ಲಿ ತನ್ನ ಮಗ ಅಂದರೆ ಅಶ್ವತ್ಥಾಮ, ಅವನೀಗ ದುರ್ಯೋಧನನ ಬಲಭುಜ ಅಂತ ದ್ರೋಣರು ಎಲ್ಲರನ್ನು ವೀಕ್ಷಣೆ ಮಾಡ್ಕೊಳ್ತಾ ಮನಸ್ಸಿನಲ್ಲಿ ಅಂದ್ಕೊಳ್ತಾರೆ. ತಾತ ಭೀಷ್ಮರ ವಿಶ್ವಾಸಕ್ಕೆ ಪಾತ್ರನಾದಂತಹ ವಿದುರ ಆ ಗುಂಪಲ್ಲಿ ಇರೋದಿಲ್ಲ. ಇದು ಆಚಾರ್ಯರಿಗೆ ಆಶ್ಚರ್ಯ ತರುತ್ತೆ. ಅವರ ಬದಲು ಅಂದರೆ ವಿದುರನ ಬದಲು ಅಲ್ಲಿ ಒಬ್ಬ ಚಾಣಾಕ್ಷನಾದ ಮಂತ್ರಿಯಾದ ಕುಣಿಕ ಅನ್ನೋನಿರ್ತಾನೆ. ಅವನು ಸಾಕಷ್ಟು ವಯಸ್ಸಾಗಿರುತ್ತೆ, ಅವನಿಗೆ ಕಣ್ಣು ಮಂಜಾಗಿರುತ್ತೆ, ಅವನ ಕಣ್ರೆಪ್ಪೆಗಳು ಒಂದೇ ಸಮನೆ ಹೊಡ್ಕೊಳ್ತಾ ಇರುತ್ತವೆ. ತನಗಿಂತ ಮುಂಚೆನೇ ಬಂದ ತನ್ನ ಮೈದುನ ಅಂದರೆ ದ್ರೋಣರ ಮೈದುನ ಕೃಪಾಚಾರ್ಯ ಆ ಕುಣಿಕನ ಪಕ್ಕದಲ್ಲಿ ಕೂತಿರ್ತಾನೆ. ಇವರು ಕೈ ಜೋಡಿಸ್ತಾರೆ, ತಾತನನ್ನು ಮತ್ತು ಕುರುಡು ದೊರೆಯನ್ನು ಆಶೀರ್ವಾದ ಮಾಡ್ತಾರೆ. ಏಕೆಂದರೆ ಇವರು ಒಬ್ಬರು ಬ್ರಾಹ್ಮಣ ಪಂಡಿತರು, ಸಂದರ್ಭಕ್ಕೆ ತಕ್ಕ ಹಾಗೆ ವೇದ ಮಂತ್ರಗಳ ಜೊತೆ ಮಂತ್ರಗಳನ್ನು ಹೇಳ್ತಾ ಇರ್ತಾರೆ. ಹೀಗೆ ಹೇಳ್ತಾ ಇರುವಾಗಲೇ ಅವ್ರ ಮನಸ್ಸಿಗೆ ಒಂದು ವಿಚಾರ ಸುಳಿಯುತ್ತೆ. ಅದೇನು ಅಂದರೆ, ತನ್ನ ಪ್ರಿಯ ಶಿಷ್ಯರು ಪಾಂಡವರು ಬದುಕಿದ್ದಿದ್ರೆ ಆಗ ಈ ರಾಜ್ಯಸಭೆಯ ರೀತಿಯೇ ಬೇರೆ ಆಗಿರ್ತಿತ್ತಲ್ವ, ಈಗ ಹೇಗಿದೆಯಲ್ಲ ಅಂತ ಅವ್ರ ಮನಸ್ಸಿಗೆ ಅನಿಸುತ್ತೆ. ಒಂದು ಗಳಿಗೆ ಅವ್ರ ಮನಸ್ಸಲ್ಲಿ ಪಶ್ಚಾತ್ತಾಪ ಬರುತ್ತೆ ಅವರ ಹೃದಯದಲ್ಲಿ. ಯಾಕೆ ಅಂದರೆ, ಈ ಯುಧಿಷ್ಠಿರನನ್ನು ದುರ್ಯೋಧನನ ದಾರಿಗೆ ಅಡ್ಡ ಬಾರದ ಹಾಗೆ ಮಾಡೋಕ್ಕೆ ತಾನು ನೆರವಾಗಿದ್ದದ್ದು ಅದು ಬರೀ ಹುಚ್ಚು ಉದ್ರೇಕ ಆಯಿತು. ಮಗನ ಕೈಲಿ ಹೇಳಿದ್ರಲ್ಲ, ನೀನು ಏನು ಬೇಕಾದರೂ ಮಾಡ್ಕೋ, ನಾನು ಯುಧಿಷ್ಠಿರನ ಪಕ್ಷ ವಹಿಸಲ್ಲ ಅಂತ ಮುಂಚೆ ಹೇಳಿ ಕಳಿಸಿರ್ತಾರೆ. ಅದಕ್ಕೆ ಕಾರಣ ಏನು ಅಂದರೆ, ಆ ಧರ್ಮರಾಯ ಯುವರಾಜ ಆದ ನಂತರ ಈ ಗುರುಗಳ ಸಲಹೆಯನ್ನು ಎಲ್ಲವನ್ನೂ ಕೂಡ ಒಪ್ಕೊತಾ ಇರಲ್ಲ, ಯಾವುದಕ್ಕೆ ಬೇಕೋ ಅದಕ್ಕೆ ಒಪ್ಕೊತಾ ಇರ್ತಾನೆ. ಇವರು ಅಂದ್ಕೊಂಡಿರ್ತಾರೆ ಅವನು ತನ್ನ ಕೈಗೊಂಬೆಯಾಗಿ ಇರ್ತಾನೆ ಅಂತ. ಆದರೆ ಅವನು ಹಾಗಿರದೆ ಧರ್ಮನಿಷ್ಠನಾಗಿರ್ತಾನೆ. ಪ್ರತಿಯೊಂದಕ್ಕೂ ತಾತ ಭೀಷ್ಮರನ್ನು ಕೇಳಿ ಅವರ ಮಾರ್ಗದರ್ಶನದ ಹಾಗೆ ನಡೀತಿರ್ತಾನೆ. ಇದು ಇವರಿಗೆ ಸ್ವಲ್ಪ ಅಸಮಾಧಾನ ಆಗತ್ತೆ. ಆದರೆ ಈಗ ಅನ್ಸೋಕ್ಕೆ ಶುರುವಾಗತ್ತೆ, ನಾನು ಮಾಡಿದ ತೀರ್ಮಾನ ತಪ್ಪಾಯಿತು. ಪುಣ್ಯ ಸ್ವಭಾವಿ ವಿಚಾರವಂತನಾದ ಮನುಷ್ಯನಿಗೆ ತಿಳಿಸಿ ಹೇಳೋದು ಸುಲಭ. ಆದರೆ ಈ ದುರ್ಯೋಧನನಂತಹ ದುರಹಂಕಾರಿ ಮೂರ್ಖರ ಜೊತೆ ವ್ಯವಹರಿಸೋದು ಬಹಳ ಕಷ್ಟ. ನಾನು ತಪ್ಪು ಕೆಲಸ ಮಾಡಿದೆ ಅಂತ ಅವ್ರ ಮನಸ್ಸಿಗೆ ಬರುತ್ತೆ. ಆಚಾರ್ಯರು ತಮ್ಮ ಆಸನದಲ್ಲಿ ಕೂತ್ಕೊಳ್ತಾರೆ. ಅದಕ್ಕೆ ಕೂತ ನಂತರ ದೊರೆ ಅವ್ರು ಬರೋಕ್ಕೆ ಮುಂಚೆ ಏನು ನಡೀತು ಅದನ್ನೆಲ್ಲ ಹೇಳ್ತಾನೆ. ಆಚಾರ್ಯರೇ, ನಾವೀಗ ಒಂದು ಮುಖ್ಯ ನಿರ್ಧಾರ ಮಾಡಬೇಕಾಗಿದೆ. ಆ ದ್ರುಪದ ರಾಜ ಸ್ವಯಂವರಕ್ಕೆ ಕರೆಯನ್ನು ಕಳಿಸಿದ್ದಾನೆ. ಅದನ್ನು ನಾವು ಅಂಗೀಕರಿಸಿ ದ್ರೌಪದಿಯ ಸ್ವಯಂವರಕ್ಕೆ ನಮ್ಮ ರಾಜ್ಕುಮಾರನನ್ನು ಕಳಿಸ್ಬೇಕೋ ಬೇಡವೋ ಅಂತೇಳ್ಬಿಟ್ಟು ಈ ರಾಜ ಅಸಹಾಯಕನಾಗಿ ದುರ್ಯೋಧನನ ಕಡೆಗೆ ತಿರುಗಿಸಿ ಮತ್ತೆ ಕೇಳ್ತಾನೆ, ನಮಗೆ ಇದು ಮೇಲ್ಮಟ್ಟದ ರಾಜನೀತಿಯ ವಿಷಯ, ಏಕೆಂದರೆ ಇದನ್ನು ಅವಸರದಲ್ಲಿ ತೀರ್ಮಾನ ಮಾಡೋದು ಅಲ್ಲ. ಕಾರಣ ಏನು ಅಂದರೆ ಪಾಂಚಾಲ ರಾಜ ನಮಗೆ ವಿರೋಧಿ, ಇದು ಎಲ್ಲರಿಗೂ ಗೊತ್ತಿದೆ. ಇನ್ನು ಅವನ ಮಗಳನ್ನು ನಮ್ಮನೆಗೆ ತಂದುಕೊಳ್ಳೋದು ಅಂದರೆ ಕೊನೆಯಿಲ್ಲದ ಪಿತೂರಿಗಳು ಪ್ರಾರಂಭ ಆಗತ್ತೆ, ಕೊನೆಗೆ ಸರ್ವನಾಶ ಆಗ್ತೀವಿ ಅಂತ. ತಾತನ ಕಣ್ಣುಗಳು ಕುರುಡು ದೊರೆಯನ್ನೇ ನೋಡ್ತಾ ಇರುತ್ತವೆ. ಅವ್ರ ಮನಸ್ಸನ್ನು ತಿಳ್ಕೊಳ್ಳೋಕ್ಕೆ ದ್ರೋಣರು ಅವರನ್ನೇ ನೋಡ್ತಾ ಇರ್ತಾರೆ. ಆದರೆ ಆ ಭೀಷ್ಮಾಚಾರ್ಯ ಏನೇ ಒಂದು ವಿಷಯವನ್ನು ಮಾತಾಡದೆ ಸುಮ್ಮನೆ ಮೌನವಾಗಿ ಕೂತು ತನ್ನ ಗಡ್ಡವನ್ನು ನೀವುಕೊಳ್ತಾ ಕೂತಿರ್ತಾನೆ. ಅವ್ರ ಮನಸ್ಸನ್ನು ತಿಳಿಯೋಕ್ಕೆ ಸಾಧ್ಯನೇ ಇಲ್ಲದೇ ಇರೋ ಹಾಗೆ ತನ್ನ ಭಾವನೆಗಳನ್ನು ಮನಸ್ಸಿನಲ್ಲಿ ಹುದುಗಿಸಿ ಇಟ್ಕೊಳ್ಳೋದ್ರಲ್ಲಿ ಭೀಷ್ಮರು ಎತ್ತಿದ ಕೈನವರಾಗಿರ್ತಾರೆ. ಆಮೇಲೆ ಆ ದೊರೆ ಧೃತರಾಷ್ಟ್ರ ಹೇಳ್ತಾನೆ, ಕುಣಿಕ, ನೀನು ನಮಗೆ ಹೇಳಿದ್ದನ್ನು ಆಚಾರ್ಯರಿಗೂ ಹೇಳು ಅಂತ. ಆ ಮುದಿ ಮಂತ್ರಿ ಕುಣಿಕ ಇರ್ತಾನಲ್ಲ, ಅವನ ಕಣ್ಣುಗಳು ಯಾವಾಗಲೂ ವಕ್ರವಾಗಿ ಹೊಡ್ಕೊಳ್ತಾ ಇರುತ್ತೆ. ಅವನು ಕೈ ಜೋಡಿಸ್ತಾನೆ, ಆಡಂಬರದಿಂದ ವಾಗ್ವೈಖರಿಯಿಂದ ಶುರು ಮಾಡ್ತಾನೆ ತನ್ನ ಮಾತುಗಳನ್ನು. ಪ್ರಭುಗಳ ಚಿತ್ತ, ತಾತನ ಅಪ್ಪಣೆ ಪಡೆದು ಹೇಳಿದ್ದನ್ನೇ ಮತ್ತೆ ಹೇಳ್ತಾ ಇದ್ದೀನಿ. ಪಾಂಚಾಲ ನಮ್ಮ ಪಕ್ಕೆನಲ್ಲಿ ಇರ್ತಕ್ಕಂತಹ ಮುಳ್ಳು ಇದ್ದ ಹಾಗದು. ಪೂರ್ವ ದಿಕ್ಕಿನಲ್ಲಿ ಯಾವ ದೇಶವನ್ನು ಗೆಲ್ಲಕ್ಕೂ ನಮಗೆ ಅದು ಬಿಡ್ತಾ ಇಲ್ಲ. ದ್ರುಪದ ರಾಜ ಬಹಳ ದೃಢ ನಿಶ್ಚಯದ ಮನುಷ್ಯ. ಅವನು ನಮ್ಮ ಜೊತೆ ಯುದ್ಧ ಮಾಡೋಕ್ಕೆ ಅಂತ ಅವನು ಬಹಳ ಕಾಲದಿಂದ ಸಿದ್ಧ ಆಗ್ತಾನೇ ಇದ್ದಾನೆ. ನಮ್ಮ ಈ ಸೇನೆಯ ನಾಯಕ ದ್ರೋಣಾಚಾರ್ಯರನ್ನು ತನ್ನ ವೈರಿ ಅಂಥೇಳಿ ಅವನು ಭಾವಿಸ್ಕೊಂಡಿದ್ದಾನೆ. ಅವನ ಮಗ ಧೃಷ್ಟದ್ಯುಮ್ನ ಕೂಡ ಬಹಳ ಚೆನ್ನಾಗಿ ತರಬೇತಾಗಿರ್ತಕ್ಕಂತಹ ಯೋಧ. ಅವನು ಕೂಡ ಬಹಳ ಮಹತ್ವಾಕಾಂಕ್ಷಿ. ಕ್ಷಮೆ ಅಂದರೆ ಏನು ಅಂತಲೇ ಅವನಿಗೆ ಗೊತ್ತಿಲ್ಲ. ಇನ್ನು ಅವನ ಮಗಳು ರಾಜಕುಮಾರಿ ಕೃಷ್ಣೆ ಕೂಡ ಗಟ್ಟಿ ಮನಸ್ಸಿನ ಹೆಣ್ಮಗಳು. ತಂದೆಯ ದೋಷಗಳು ಪ್ರತಿಯೊಂದು ಅವಳಲ್ಲೂ ಇದೆ ಅಂತ ಹೇಳಿಬಿಟ್ಟು ಎಲ್ಲರೂ ಮಾತಾಡ್ತಾರೆ. ಇನ್ನು ತಾತ ಭೀಷ್ಮರು ಇಷ್ಟು ಕಾಳಜಿಯಿಂದ ನೋಡ್ಕೊಳ್ತಾ ಇರೋ ಈ ಹಸ್ತಿನಾಪುರದ ವ್ಯವಹಾರವೆಲ್ಲ ಭರತ ಚಕ್ರವರ್ತಿಯ ರಾಜಮನೆತನದಲ್ಲಿ ಅವಳು ಕಾಲಿಟ್ಟರೆ ಎಲ್ಲ ತಲೆಕೆಳಗಾಗೋ ಸಾಧ್ಯತೆಗಳು ಇರುತ್ತೆ. ಏಕೆಂದರೆ ಮನುಧರ್ಮಶಾಸ್ತ್ರದಲ್ಲಿ ಹೇಳ್ದಿರೋ ಹಾಗೆ ವಧುವನ್ನು ಆರಿಸ್ಕೊಳ್ಳೋಕ್ಕೆ ಮುಂಚೆ ಅವಳ ತಂದೆ ತಾಯಿಗಳ ನಡೆನುಡಿಗಳನ್ನು ಗಮನಿಸಬೇಕು. ಅಲ್ಲದೆ ಆ ವಂಶಕ್ಕೆ ಒಂದು ಕಳಂಕ ಇದೆ. ಅದೇನು ಅಂದರೆ ದ್ರುಪದನ ಮಕ್ಕಳಲ್ಲಿ ಒಬ್ಬ ಗಂಡಸೂ ಅಲ್ಲ ಹೆಂಗಸೂ ಅಲ್ಲ, ಆ ಥರದ್ದು ಒಂದು ಹುಟ್ಟಿದೆ. ಅವನಿಗೆ ದಶನಾರದ ರಾಜಕುಮಾರಿಯರನ್ನು ಕೊಟ್ಟು ಮದುವೆನೂ ಕೂಡ ಮಾಡಿದ್ದಾರೆ. ಆ ಹುಡುಗಿನ ಗಂಡನ ಮನೆಗೆ ಕರೆಸ್ಕೊಳ್ಳೋ ವೇಳೆಗೆ ಆ ರಾಜ್ಕುಮಾರ ಅಥವಾ ರಾಜ್ಕುಮಾರಿ ಯಾರೋ ಒಬ್ಬರು ದ್ರುಪದ ರಾಜ ಆ ವ್ಯಕ್ತಿಯನ್ನೆಲ್ಲೋ ಮಾಯ ಮಾಡಿದನಂತೆ. ಏಕೆಂದರೆ ಮುಂದೆ ತನಗೆ ಅವಮಾನ ಆಗುತ್ತೆ ಅಂತ ಆ ಅವಮಾನವನ್ನು ಮುಚ್ಚಿಕೊಳ್ಳೋಕ್ಕೆ ತನ್ನ ಮಗಳು ಅನ್ಬೇಕೋ ಮಗ ಅನ್ಬೇಕೋ ಆ ವ್ಯಕ್ತಿಯನ್ನು ಮಾಯ ಮಾಡಿಬಿಟ್ಟಿದ್ದಾನೆ. ಗಂಡಸು ಅಂತ ಕೊಚ್ಕೊಳ್ತಿದ್ದವನು ನಿಜವಾಗ್ಲೂ ಗಂಡಸಲ್ಲ, ಹೆಂಗಸೆ ಅಂತ ತಿಳಿದು ಹೋಗುತ್ತಲ್ಲ ಅವಳು ಬಂದಾಗ. ಇಷ್ಟು ಹೇಳಿಬಿಟ್ಟು ಮತ್ತೆ ಕೈ ಜೋಡಿಸಿ ಎಲ್ಲರನ್ನು ನೋಡ್ತಾನೆ ಕುಣಿಕ. ಶಿಖಂಡಿ ಮಾಯ ಆಗಿರೋದನ್ನು ಪ್ರಪಂಚ ಹೇಗೆ ಅರ್ಥ ಮಾಡ್ಕೊಂಡಿದೆಯಲ್ಲ ಅಂಥೇಳ್ಬಿಟ್ಟು ಆಚಾರ್ಯರಿಗೆ ಕೌತುಕ ಅನಿಸುತ್ತೆ. ಏಕೆಂದರೆ ಹಿಂದಿನ ದಿವಸ ತಾನೇ ಶಿಖಂಡಿ ಅವ್ರ ಹತ್ರ ಬಂದು ತನ್ನ ವಿಚಾರವೆಲ್ಲ ಹೇಳಿರ್ತಾನೆ. ಶಿಖಂಡಿಯನ್ನು ಗಂಡಸಾಗಿ ವೀರನನ್ನಾಗಿ ಮಾಡ್ತಾ ಇರೋನು ತಾನು ಅಂದ್ಬಿಟ್ಟು ಈ ಕುಣಿಕನಿಗೆ ಗೊತ್ತಿಲ್ಲ ಅಂತ ಅವ್ರಿಗೆ ಒಂದು ರೀತಿಯ ನಗೆ ಬರುತ್ತೆ. ಇನ್ನು ದುರ್ಯೋಧನನಿಗೆ ಕುಣಿಕನ ಮೇಲೆ ಸಿಟ್ಟು ಬರುತ್ತೆ. ಮಧ್ಯ ಬಾಯಿ ಹಾಕ್ತಾನೆ, ಏನು ನೀವು ಹೇಳ್ತಾ ಇರೋದು? ಕುರುಕುಲದ ರಾಜಕುಮಾರರು ಅಂದರೆ ಬರೀ ದುರ್ಬಲರು, ಹೆಂಡತಿ ಹೇಳಿದ ಹಾಗೆ ಕುಣಿಯೋ ಗೊಂಬೆಗಳು ಅಂತ ಅಂದ್ಕೊಂಡಿದ್ದೀರಾ ನೀವು ಅಂತ ಆರ್ಭಟ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಕುಣಿಕ ಹಳೆ ಸಂಪ್ರದಾಯವನು, ಅವನು ಆಸ್ಥಾನದ ಭಾಷೆಯನ್ನು ಬಳಸಿ ರೂಢಿಯಾಗಿರೋನು. ಅವನು ಹೇಳ್ತಾನೆ, ಯುವರಾಜರೇ ಕ್ಷಮೆ ಮಾಡಿರಿ, ಸೊಸೆಯ ಮುಷ್ಟಿಯಿಂದ ಯಾವ ಮನುಷ್ಯನೂ ತಪ್ಪಿಸ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ, ಯಾವ ಕುಟುಂಬನೂ ಕೂಡ ತಪ್ಪಿಸ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಗಾದೆನೇ ಇದೆಯಲ್ವಾ, ಸಾವಿರ ಕುದುರೆ ಸರ್ದಾರ ಆದರೂ ಮನೆಯಲ್ಲಿ ಹೆಂಡತಿಗೆ ಕಾಸ್ದಾರ ಅಂತ. ಎಷ್ಟು ವಿಧೇಯಳಾದರೂ ದುರ್ಬಲ ಆದರೂ ಕೂಡ ಅಂಥದ್ರಲ್ಲಿ ದೃಢ ಮನಸ್ಕರಾದರೆ ಗತಿ ಏನು ಅಂಥೇಳಿ ಹೇಳ್ತಾನೆ. ದುರ್ಯೋಧನನ ಮನಸ್ಸು ಹೇಗೆ ಓಡ್ತಾ ಇದೆ ಅಂತ ದ್ರೋಣಾಚಾರ್ಯರಿಗೆ ಸುಲಭವಾಗಿ ಅರ್ಥ ಆಗೋಗುತ್ತೆ. ಅಂದರೆ ಅವನು ಸ್ವಯಂವರಕ್ಕೆ ಹೋಗಲೇಬೇಕು ಅಂತ ನಿರ್ಧಾರ ಮಾಡ್ಕೊಂಡ್ಬಿಟ್ಟಿರ್ತಾನೆ. ಭಾನುಮತಿ ಹೇಳಿದ್ದು ನಿಜ ಆಯಿತು, ದ್ರೌಪದಿಯನ್ನು ಗೆಲ್ಲಬೇಕು ಅಂತಲೇ ಅವನು ನಿರ್ಧರಿಸಿದಾನೆ ಅಂತ ದ್ರೋಣರಿಗೆ ಗೊತ್ತಾಗುತ್ತೆ.
ಇನ್ನು ದೊರೆಯ ಕಣ್ಣು ಶಕುನಿ ಕೂತಿದ್ದ ಕಡೆ ತಿರುಗತ್ವೆ. ಗಾಂಧಾರ ರಾಜ್ಕುಮಾರ, ನೀನೇನು ಹೇಳ್ತೀಯಾ ಅಂತ ಹೇಳ್ಬಿಟ್ಟು ಅವನನ್ನು ಕಂಡ್ರೆ ದ್ರೋಣಾಚಾರ್ಯರಿಗೆ ಆಗ್ತಾ ಇರೋದಿಲ್ಲ. ತಮ್ಮ ತಿರಸ್ಕಾರವನ್ನು ಅಡಗಿಸ್ಕೊಳ್ಳೋದು ಅವ್ರ ಕೈಲಿ ಸಾಧ್ಯನೇ ಆಗೋದಿಲ್ಲ. ಏಕೆಂದರೆ ತನ್ನ ಶಿಷ್ಯರ ಮೇಲೆ ಅತೀ ದುಷ್ಟ ಪ್ರಭಾವ ಬೀರ್ತಾ ಇದ್ದ ಈ ದುಷ್ಟನನ್ನು ಕಂಡ್ರೆ ಅವರಿಗೆ ಮೈಯೆಲ್ಲ ಉರಿತಾ ಇತ್ತು. ಈ ಕುರುಗಳ ಆಸ್ಥಾನವನ್ನು ಬರೀ ಪಿತೂರುಗಳಿಂದಲೇ ಅವನು ತುಂಬಿಟ್ಟಿದ್ದಾನೆ, ಇದಕ್ಕೆ ಕೊನೆಯೇ ಇಲ್ಲ. ತಾನು ತನ್ನ ಶಿಷ್ಯರನ್ನು ಒಂದು ದಾರಿಗೆ ತರಬೇಕು ಅಂತ ಮಾಡಿಕೊಂಡಾಗೆಲ್ಲ ಅವನು ಅವರನ್ನು ಅಡ್ಡದಾರಿಗೆ ಎಳಿತಾ ಇರ್ತಾನೆ. ಆದ್ದರಿಂದ ಆಚಾರ್ಯರಿಗೆ ಶಕುನಿಯನ್ನು ಕಂಡ್ರೆ ಇಷ್ಟನೇ ಆಗ್ತಾ ಇರೋದಿಲ್ಲ. ಶಕುನಿ ನಗಕ್ಕೆ ಪ್ರಾರಂಭ ಮಾಡ್ತಾನೆ, ನಗುತ್ತಾನೆ. ನಗೋ ಅಂಥ ಸಂದರ್ಭ ಅಲ್ಲ, ಆದರೂ ನಗುತ್ತಾ ಹೇಳ್ತಾನೆ ಅವನು. ವಿದ್ವಾಂಸ ಮತ್ತು ಪೂಜ್ಯನಾದ ಕುಣಿಕ ಮಂತ್ರಿಯ ವಿವೇಕಕ್ಕೆ ನಾನು ಸಾಟಿ ಅಲ್ಲ, ಆದರೆ ಕೀರ್ತಿವಂತ ಭರತವಂಶಕ್ಕೆ ಅವರು ನ್ಯಾಯ ಕೊಟ್ಟಿಲ್ಲ ಅಂತ ಹೇಳಿಬಿಟ್ಟು ದುರ್ಯೋಧನ ದುಶ್ಯಾಸನದ ಕಡೆಗೆ ತಿರುಗಿ ನೋಡ್ತಾನೆ. ಕುರುಕುಲದ ರಾಜಕುಮಾರರು ಅಂದರೆ ಸಿಂಹದ ಮರಿಗಳಿದ್ದ ಹಾಗೆ. ಪಾಂಚಾಲದ ರಾಜಕುಮಾರಿ ಅವರಲ್ಲಿ ಯಾರನ್ನು ಮದುವೆ ಆದರೂ ಕೂಡ ಅವಳು ಅವ್ರಿಗೆ ಚರಣದಾಸಿ ಆಗಿರಬೇಕಾಗತ್ತೆ ವಿನಃ ನಮ್ಮ ಹುಡುಗರು ಅವಳಿಗೆ ದಾಸರಾಗಿ ಇರೋದಿಲ್ಲ ಅಂತ ಹೇಳಿಬಿಟ್ಟು ಯಾರಿಗೂ ಕಾಣದ ಹಾಗೆ ದುರ್ಯೋಧನನ ಕಡೆ ನೋಡಿ ಕಣ್ಣನ್ನು ಮಿಟುಕಿಸ್ತಾನೆ. ಅರ್ಧ ಅಣಕ ಅರ್ಧ ಅಪಹಾಸ್ಯ ಆದ ತನ್ನ ರೀತಿಯನ್ನು ಮುಂದುವರಿಸಿ ಹೇಳ್ತಾನೆ. ನಮ್ಮ ತಾತ ಕುರುಕುಲದ ರಕ್ಷಾದೇವತೆ, ದುರ್ಯೋಧನ ಯುವರಾಜ, ಮಂತ್ರಿ ಕುಣಿಕನ ಋಷಿತಲ್ಯ ಹಿತವಚನ. ಆಚಾರ್ಯರ ಕಡೆಗೆ ಒಂದು ಎಳೆಯ ನಗೆ ಬೀರ್ತಾ ಹೇಳ್ತಾನೆ. ಇನ್ನು ನಮ್ಮ ಯುದ್ಧಗಳನ್ನು ಗೆಲ್ಲೋರು ಈ ದ್ರೋಣಾಚಾರ್ಯರು. ಇಷ್ಟೊಂದು ಜನ ಧೀರರಿರಬೇಕಾದ್ರೆ ನಮ್ಮ ರಾಜ್ಯ ಅಥವಾ ಈ ರಾಜ್ಯಸಭೆ ಅಥವಾ ಈ ಒಂದು ವಂಶ ಆ ಹುಡುಗಿ ಹೇಳಿದ ಹಾಗೆ ಕೇಳುತ್ತಾ, ಇದೆಲ್ಲಾದರೂ ಸಾಧ್ಯನಾ ಅಂತ ಹೇಳ್ತಾನೆ. ಅಂದರೆ ಇಂಡೈರೆಕ್ಟಾಗಿ ದುರ್ಯೋಧನ ಆ ಸ್ವಯಂವರಕ್ಕೆ ಹೋಗಲಿ, ದ್ರೌಪದಿಯನ್ನು ಗೆದ್ದುಕೊಂಡು ಬರಲಿ ಅನ್ನೋ ಒಂದು ತನ್ನ ಆಶಯವನ್ನು ತಿಳಿಸ್ತಾನೆ. ಇದು ದ್ರೋಣರಿಗೂ ಇಷ್ಟ ಇರೋದಿಲ್ಲ, ಜೊತೆಗೆ ಭೀಷ್ಮರಿಗೂ ಇಷ್ಟ ಇರೋದಿಲ್ಲ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.